ನಿಜದಂತಿರುವ ಸುಳ್ಳಿಲ್ಲ,
ನಿಜದ ಅಂತಿರುವುದು ಸುಳ್ಳಲ್ಲ,
ನಿಜದಂತಿರುವ ಸುಳ್ಳಿಲ್ಲ,
ಏ ನಿಜದ ಅಂತಿರುವುದು ಸುಳ್ಳಲ್ಲ,
ಸುಳ್ಳುಗಳೆಲ್ಲ ನಿಜವಲ್ಲ.
ಅಟ್ಟ
ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಏನಿಲ್ಲ. ಏ ನಿಜದ ಅಂತಿರುವುದು ಸುಳ್ಳಲ್ಲ, ನಿಜದ ಅಂತಿರುವುದು ಸುಳ್ಳಲ್ಲ, ಸುಳ್ಳಲ್ಲ ನಿಜವಲ್ಲ, ಏ ನಿಜವಲ್ಲ. ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವ ಏನಿಲ್ಲ, ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಅದಕ್ಕಮ್ಮ ಓನಲ್ಲ ನೀನಲ್ಲ ಕರಿಮಣಿ ಮಾಲಕ ನೀ ಅಲ್ಲ ಅಂದದ್ದು ಇದೇ ಕೇಳಿದ್ರು ಯಾರ?
ಏನಾಯ್ತು?
ಯಾರು?
ಹಿರಿಯರು ಕೇಳಿದ್ರು.
ಹೌದು.
ಅದಕ್ಕೆ ಇವಂದ ಇವ್ ಹೋಗೋ ಟೈಮ್ದಾಗ ಇವ್ನ ಜೋಡಿ ಎಲ್ಲಾ ಹೋಗೈತಿ, ಅದಕ್ಕೆ ಇವ್ ನನ್ನ ಕರಿಮಣಿ ಮಾಲಕ ಅಲ್ಲ.
ಹಾ ಹಾ, ಕರಿಮಣಿ ಮಾಲಕ ಅಲ್ಲ. ಮತ್ತ ಅದ್ರಾಗ ಇನ್ನೊಂದು ಅರ್ಥ ಅದ.
ಇವ್ ಹಾದ ಬಳಕ ನನ್ನ ಎದಿ ಮೇಲೆ ಕರಿಮಣಿ ಉಳ್ದಿತ್ತಂದ್ರ ಓನಲ್ಲ ನೀನಲ್ಲ ಕರಿಮನ ಮಾಲಕ ರಾಹುಲ್ ಅನ್ನೋದಕ್ಕಿತ್ತ.
ಹಾ, ರಾಹುಲ ನಲ್ಲ ಅಂತಂದೈತಿ, ಮತ್ತೆ ನೀ ಅಲ್ಲ ತಿಳ್ಕೊಬೇಡ. ಅದ್ರಾಗ ಎರಡ್ ನಮೂನಿ ಬರ್ತಾವ.
ಹಾ, ಅಲ್ಲಿ ಏನಾಗ್ಯದ?
ಹಾ, ಏನಾಗ್ಯದ?
ನೀ ಕೊಟ್ಟದ್ ಶಾಶ್ವತ ಉಳ್ದಿಲ್ಲ, ನಾ ಕೊಟ್ಟದ್ ಶಾಶ್ವತ ಉಳ್ದದ.
ಉಳ್ದದ.
ಇದ್ರಾಗ ಹೆಣ್ ಹೆಚ್ಚ, ಇದ್ರಾಗ ತಾಯಿ ಹೆಚ್ಚ, ಇದ್ರಾಗ ಹೆಂಡತಿ ಹೆಚ್ಚ.
ಹೆಚ್ಚದ ಹೆಣ್ಣ, ತಾಯಿ ಹೆಚ್ಚ, ಹಾ ಮಗಳು ಹೆಚ್ಚ.
ಮುಂದಿನ ಸಂಧಿಗೆ ನೀವ್ ಯಾರು ನಮ್ಮ ಅವ್ವಗಳನ್ನ ಕುಶನ ಮಾಡೀರಿ, ನೀವ್ ಯಾರ್ಯಾರ ಹೆಂಡ್ರ ಮಾತ ಕೇಳಿರಿ.
ಹಾ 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 ಹೌದು.
ಇವರು ದೊಡ್ಡ ಗಿನಿಸ್ ದಾಖಲೆ ಮಾಡ್ತಾರ.
ಹಾ, ಏನ್ ಮಾಡ್ತಾರು?
ಹುಡುಗಿ ಮೆಸೇಜ್ ಮಾಡ್ದಕ್ಕ ಊರ್ಲ್ ಹಾಕೋನಿ, ಎಣ್ಣೆ ಕುಡ್ದನಿ, ರೈಲ್ವೆ ಹೊಳಿ ಬಡ್ಡ್ಯಾಗ ಇಂತ ವ್ಯವಹಾರ ಮಾಡಬೇಡ್ರಿ.
ಹಾ, ಎಣ್ಣೆ ಕುಡ್ತ್ನ್ಯಾ ಊರ್ಲ್ ಹಾಕೋನ್ಯಾ ಅಂತ ನೋಡ್ರಿ ಹೇಗರ್ತೀರ.
ಯಾಕಂದ್ರೆ ಇಲ್ಲಿ ಏನಾಗದ, ಹುಲ್ಲು ಮೇಸು ಜಾಗ ಅಲ್ಲ, ಹೂ ಮಾರೋ ಜಾಗ ಅದ.
ಹೌದು ಹೌದವ್ವ, ಹೂ ಮಾರು ಜಾಗ ಅದಿದು.
ಏನ ಹುಲ್ಲು ಮಾರುವಂತ ಜಾಗ ಅಲ್ಲ.
ಹೌದು ಹೌದು ಹೌದು.
ಇಲ್ಲಿ ಏನೋ ಇದ್ರ ಸಹಿತ ಗಂಧ ಹೆಂಡತಿ ಜಗಳ ಅಂದ್ರ ಗಂಧ ತೀಡ್ದಂಗ ಆಗ್ಬೇಕಂದ್ರ
ಹಾ ಹಾ
ಕಲ್ಲಿನ ಮ್ಯಾಲ ಗಂಧ ತೀಡ್ರ ಅಷ್ಟ ಗಂಧ ಹಾಕದ.
ಹಾ,
ಕಲ್ಲ ಕಲ್ಲ ತಿಕ್ಕಾಡ್ರಿ ಅಲ್ಲಿ ಗಂಧ ಬರಂಗಿಲ್ಲ ತಮ್ಮ.
ಏನ್ ಬರ್ತದೇವ?
ಕಲ್ ಅಂತ ಕತ್ತದ ನೀನ, ಗಂಧ ಅಂತ ಕತ್ತದ ನಾನ.
ಹೌದು.
ಹೆಂಡತಿನ ಎಷ್ಟ್ ಚಲೋ ನೋಡ್ಕೋತೀರಿ ಧರಣಿ ಮ್ಯಾಲ, ಹೆಂಡತಿ ಮ್ಯಾಲ ಎಷ್ಟ್ ಮಾಯಾ ಪ್ರೀತಿ ಇಡ್ತೀರಿ, ಹಂಗ ಗಂಧದಂಗ ನಿಮಗ ಸುವಾಸನೆ ಕೊಟ್ಟ ನಿಮ್ಮ ಜೀವಿ ಇರೋ ಮಟಾನು ನಿಮ್ಮ ಮಾಯಾ ಪ್ರೀತಿ ನಿಮಗ ಕೊಡ್ತಾಳ.
ಹಾ, ಒಟ್ಟು. ಹೌದು ಹೌದವ್ವ,
ಜೇರ್ ಕರ್ತ ಅದ ಪ್ರೀತಿ ನೀವು ಕೊಡ್ಲಿಕ್ಕ ಬ್ಯಾರೆ ಬಲಿ ಬಿಟ್ಟು ಬ್ಯಾರೆ ಆ ಒಡ್ಡ ಜಿಗ್ಯಾಕತ್ರಿ,
ಜಿಗ್ಗಾಕತ್ತೀವಿ.
ಕಾಲ ಮುರಿದಿಲ್ಲ
ಕಾಲ್ ಕಾಲ್ ಯಾಕೆ ಮುರ್ತಿ ಅವ್ರದ?
ಅಂತ ನಿಮ್ಮ ಕೈಯಾಗಿ ನಾವು
ಬನ್ನಿ ಬನ್ನಿ ಸದಾರ.
ಏನ್ ಹಗ್ಗದಲ್ಲ ಮುಗದನ ಹಗ್ಗ ಮುಂದ ಜಗ್ಗಾಕತ್ತದ ನಮ್ಮ ಮಕ್ಕಳದ.
ಹಾ, ಮುಗ್ದಾನ ಮತ್ತೆ ಹೋಗುದ್ಲೇ ಅದು ಮತ್ತೆ ಹೆಂಗ?
ಹೆಂಗ ಹೊರದೇಸಿ ಹುಡುಗನ ಹವ ಕೇಳಿನ ಬಂದೆನ ಎಂದ ಅವಸರ. ಏನಂದು ನಿಂದು ನೋಡೋದಕ್ಕಾಗಿ ತಮ್ಮ ಬಂದ ಕುತ್ತಾರ ಹಿರಿಯರ.
ಮಾಡ್ಬ್ಯಾಡ ನೀನು ಅವಸರ,
ಮಾಡಬ್ಯಾಡ ನೀ ಅವಸರ,
ಒಟ್ಟ ಮಾಡ್ಬ್ಯಾಡ ನಿನ್ನ ಅವಸರ.
ಪುನಃ ಮಾಡಬ್ಯಾಡ ನೀ ಅವಸರ.
ತಿಳಕೊಂಡಾಡ್ಬೇಕ ಭವದ್ವಾರ. ತುಟ್ಟಿ ಪಳಿ ನಿಮ್ ಹೆಣಕ್ ಬಡ್ಕೊಂಡಿರತ್ತ ನಮ್ಮ ಮುರ್ದ.
ಮುರ್ದ್ರ ಮತ್ತ.
ಬಳದೋರ ಬಳದೋರ ಬಂದಾರ ಗಂಡ ಸ್ವಾರ, ನಮಗ ತಿಳಿದತಿ ಹೋಗ ಇವ್ರ ನೀರ.
ಹಾ ಹಾ. ನೀರ ನೀರ.
ಏ ಬಳದೋರ ಬಂದಾರ ಗಂಡ ಸ್ವಾರ, ಗೊತ್ತಾತ ಹೋಗ ಇವ್ರ ನೀರ.
ಅದಿಯತ್ತರಾಣೇಶ್ವರ, ಅದಿಯತ್ತರಾಣೇಶ್ವರ, ಸ್ವಾತಿಯಾತ ಮಾಡಿ ಅವಸರ. ಬಾಳ ದೂರ ಬಾಳ ದೂರ ಬಂದಾರ ಗಂಡ ಸೂರ, ತಿಳಿದತಿ ಹೋಗ ಇಂದ ನೀರ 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 ನೀರ. ಬಾಳ ದೂರ ಬಂದಾರ ಗಂಡ ಸೂರ, ಗೊತ್ತಾತ ಹೋಗ ಇವರ ನೀರ.
ಏ ಬ್ರಹ್ಮ ದೇವನಿಂದ ಬ್ರಹ್ಮಾಂಡ ಹುಟ್ಟಸಿಯ ಹಾಡಕ್ ಬಂದಾವ ಗಂಡ ಸೋರ.
ಸೋರ.
ಏ ಬ್ರಹ್ಮ ದೇವರ ಹುಟ್ಟ್ಯಾನ ಕೇಳ್ತಮ್ಮ ನನ್ನ ತಾಯಿದಿಂದ ಪೂರ.
ಪೂರ.
ಹೇಳಿ ಹೋಗಬ್ಯಾಡ ನಿನ್ನ ಚಾರ,
ಸುಳ್ಳ ಹೇಳಬ್ಯಾಡ ನಿನ್ನ ಚಾರ,
ಹೇಳಿ ಹೋಗಬ್ಯಾಡ ನಿನ್ನ ಚಾರ.
ಒಟ್ಟ ಹೇಳಬ್ಯಾಡ ನಿನ್ನ ಚಾರ.
ನಮ್ಮ ಕೈಯಾಗ ಗಿಂದ ಪಾರ.
ಇಲ್ಲ ಅಂದ್ರ ಕುಡ್ಸಲ್ಲ ಅವ್ರಿ ಸಾರ.
ಪಾತಾಳಕ್ ತುಳಿಯವ್ರದಾರ ಪಾತಾಳಕ್ಕ
ಪಾತಾಳ ದುಯ್ತಾರು.
ಕಟ್ಟ ಹೊಡೆದ ನಿಂದ್ರಾಕ್ಬೇಕ್ ಹಿಂಗ.
ನ್ಯಾಟ ಇಲ್ಲೇ ಮ್ಯಾಗಿನ ಪೈ ಅಡಿಗಾಡೋರು ಏನು ಪಾತಾಳ ದುಯ್ತಾರ.
ಅತ್ತಿಯ ಸ್ವಾದರ್ರೆ ಅತ್ತಿಯ ಮಗನ ಕೇ ನನ್ನ ಜೋಡ ಎಂದ ನೀ ಬರತೀಯ.
ಹಾ ಹಾ. ಓ ಬರ್ತಿ ಬರ್ತಿ.
ಸ್ವಾದರ ಮಾವ ಕೇ ಕರಿವಣ ಜಾತ್ರೆಯಾಗ ಎಲ್ಲಿ ಭೇಟಿ ಆಗತ್ತೀಯ.
ಅದಿ ಎಟ್ಟರಾಣೇಶ್ವರ, ಅದಿ ಎಟ್ಟರಾಣೇಶ್ವರ, ಸ್ವಾತಿಯಾದ ಮಾಡಿ ಅದಿಯಾರ. ಬಾಳ ದೂರ ಏ ಬಾಳ ದೂರ ಬಂದಾರ ಗಂಡ ಸೂರ, ತಿಳದತಿ ಹೋಗ ಇವ್ರ ನೇರ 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 ನೇರ. ಬಾಳ ದೂರ ಬಂದಾರ ಗಂಡ ಸೂರ, ಗೊತ್ತಾತ ಹೋಗ ನಿನ್ನ ನೇರ.
ಲಕ್ಷ್ಮೀ ದೇವಿದಿಂದ ಬ್ರಹ್ಮಾಂಡ ಹುಟ್ಟಿ ಬಂದತಿ ಕೇಳಬವ ದೂರ.
ದೂರ.
ಏ ಎಣ್ಣಿನಿಂದ ಹುಟ್ಟಿದ ಬ್ರಹ್ಮಾಂಡದಾಗ ನಾವೆಲ್ಲ ಇಲ್ಲಿ ಇರುವವರ.
ಅವರ.
ಇತರಾಗ ಇತರಾಗ ನಿಮ್ಮದೇನ ತಕರಾರ,
ಎತ್ತರಾಗ ನಿಂದೇನ ತಕರಾರ,
ಇತರಾಗ ನಿಮ್ಮದೇನ ತಕರಾರ.
ಇತರಾಗ ನಿಂದೇನ ತಕರಾರ.
ಈ ದಾರ ತರಬಿಕೆ ಸ್ವಾರ.
ಹಟ್.
ನಿಲ್ಲಸ್ರಿ ಹಿಂಗ ಕಾಟ ಒಮ್ಮೆರ ಹಿಂದಗಡೆ ಪಾತಾಳಕ್ ತುಳಿಕಿರ ನಿಡಗುಂದಿ ಹೆಂಗಸರ್ನ.
ಹಾ, ತುಳಿಕ್ರ ಆಮೇಲ ಈಗ ಮೊದಲು ನಿಲ್ಲಿಸ್ರಿ ಕಾಟದಾಗ.
ತಮ್ಮ, ಬ್ರಹ್ಮನಿಂದ ಬ್ರಹ್ಮಾಂಡ ಅಂದ್ರ ಯಾವ ಕೂರ್ಮ ಪುರಾಣ ಗಲಗಲಿ ಅವರ ಬರ್ದಂತ ಸಟ್ಟ ಪೇಜ್ ನಂಬರ್ 18 ಅತ್ರೊಳಗ ಬರ್ದಾರ ನೋಡ.
ಹಂಗ. ಹಾ. ಸಟ್ಟ 18. ಹೌದು.
ಯಾವ ನನ್ನ ಮಹಾಲಕ್ಷ್ಮೀ ದೇವಿ ಅನುಗ್ರಹದಿಂದ ಹುಟ್ಟಿದಂತ ಬ್ರಹ್ಮಾಂಡ ಅಂತ ಹಿಂಗ ಬರ್ದಾರ.
ಬರ್ದಾರ ಬರ್ದಾರ.
ನಿಮ್ಮನ್ನ ಏನ ಕೇಳ್ತಾನ ಗೊತ್ತೈತೇನ?
ಏನ?
ನಿಮ್ಮ ಬ್ರಹ್ಮನಿಂದ ಬ್ರಹ್ಮಾಂಡ ತಯಾರು ಮಾಡ್ಬೇಕಾದ್ರ ಪೈಲಿ ಯಾವ ಆಕಾರದಾಗಿತ್ತ?
ಹಾ, ಯಾಕ ಅರ್ಥ ಬೇಕಲ್ಲ.
ಹಾ, ಯಾವ ಆಕಾರದಾಗಿತ್ತು?
ದರ್ಯಪ್ಪ ಆಕಾರ ಅವತ್ತ.
ಈಗ ಯಾವ ಆಕಾರದಾಗ ಐತಿ?
ಹೌದೌದು.
ಏನ ಒಬ್ಬ ತಯಾರು ಮಾಡಿದು, ಒಂದ್ ನಾಲ್ಕೈದು ಮಂದಿ ಕೂಡಿ ತಯಾರು ಮಾಡಿರು?
ಹೌದ್.
ಬ್ರಹ್ಮರೊಳಗೆ ಎಷ್ಟು ಮಂದಿ ಬ್ರಹ್ಮರದಾರ ಅಂತಕ್ಕಂತಾದ ಒಂದು ಸಣ್ಣ ಪ್ರಶ್ನೆ ಕೇಳೇನಿ.
ಅದಾರ. ಅಷ್ಟಲ್ಲ ಸಣ್ಣದು.
ಹಾ, ಮತ್ ಇನ್ನೊಂದು ತಮ್ಮ, ಘರ್ಷಣೆ ಕೇಳೋದು ಉಳ್ದೈತಿ.
ಹಾ. ಮತ್ತೇನವ? ಹಾ, ಮರ್ತಿ ನೋಡಪ್ಪ ಒಂದು.
ನಮ್ಮ ಘರ್ಷಣೆ ಹೆಂಗದ ಅಂದ್ರ ತಮ್ಮ,
ಹೆಂಗ?
ಈಗ ಸದ್ದ
ಹಾ.
ಗೊಂಜಾಳ ಹಚ್ಚಾರ ಈಗ.
ಗೊಂಜಾಳ ವಿಚಾರಲ್ಲ.
ಹೌದಿಲ್ಲ?
ಬಂದ್ ಇನ್ನೊಂದು ವಾರ ಕೆತ್ತಾಕ ಬಂದವು.
ಏನ?
ಕೆತ್ತಾಕ ಬಂದ ಇನ್ನೊಂದು ವಾರ.
ಕೆತ್ತಾಕ್ ಬಂದಾವಿಲ್ಲ, ಬರುನು ಮುರ್ಯಾಕ.
ಬರೋದಾರ ಬರಕಿರ್ತವ್ರ ಹಿಂದಗಡೆ.
ಹೆಂಗದತ್ತಮ್ಮ ಅಂದ್ರ, ನಮ್ಮ ಸೈಡ್ ಬಂದ್ರ ಗೊಂಜಾಳ ಹತ್ತಿವ.
ಹೆಂಗ? ಹಾ, ಈ ಕಡೆ ಬಾ, ಆ ಕಡೆ ಬಂದ್ರ
ಬೈಲೊಂಗಲ ಸೈಡ್ ಹೋದವು ಅಂದ್ರ ಅದ ಗೊಂಜಾಳ ಗಿಡಕ್ಕೆ ಏನತ್ತಾರೋ, ಮೆಕ್ಕೆಜೋಳದ ಗಿಡ ಅಂತಾರ.
ಮೆಕ್ಕೆಜೋಳದ ಗಿಡ.
ಹಂಗ
ಹಾ.
ತುಳಸಿ ಗಿಡಕ್ಕ ಯಾವ?
ಹಾ. ತುಳಸಿ ಗಿಡಕ್ಕ.
ತುಳಸಿ ಗಿಡಕ್ಕೆ ಎಷ್ಟ್ ಹೆಸರು ಅದಾವು?
ಹಾ.
ಅವು ಯಾವ್ಯಾವ ಹೆಸರು?
ತುಳಸಿ ಗಿಡಕ್ಕ
ಎಷ್ಟ್ ಹೆಸರು ಅದಾವ?
ಯಾವ ಹೆಸರು?
ಹಾ, ಅಂತಕ್ಕಂಥದ್ದು ಒಂದು ಸಣ್ಣ ಪ್ರಶ್ನೆ.
ಅಟ್ಟ ಚಿಕ್ಕದ್ ನಮ್ಮದು.
ಅವ್ರೊಂದು ಘರ್ಷಣೆ ಕೇಳಿ ಹೋಗಿರ್ತಮ್ಮ.
ಏನಂತ?
ಯಾಕಂದ್ರ ಅವರಷ್ಟು ದೊಡ್ಡ ಕಲಾವಿದ್ರ ನಾವಲ್ಲ.
ಹಾ ಹಾ.
ಅವ್ರಿಗೆ ಹಾಡಿಕೆ ಒಳಗ ಈ ಮಾತಾಡ್ತ್ರೊಳಗ ಎಷ್ಟ್ ಸರ್ವಿಸ್ ಆಗ್ಯದ, ಅಟ್ ವಯಸ್ಸಾಗಿಲ್ಲ ತಮ್ಮ ನಮ್ಗಿನ್ನು.
ಹಾ. ವಯಸ್ಸು ಆಗಿಲ್ಲ.
ಹೌದಿಲ್ಲ?
ಹೌದೌದು.
ಹಂಗಾಗಿ ತಮ್ಮ ಏನಾಗ್ಯದ ಅಂದ್ರ,
ಹೆಂಗ?
ಸತೀದೇವಿ ಯಜ್ಞ ಕುಂಡದಾಗ ಗಂಡನ ಮಾತು ಮೀರಿ ಯಜ್ಞ ಕುಂಡದಾಗ ಹೋಗಿ ಬಿದ್ದು ಸತ್ತಳು.
ಹಾ. ಹಾ.
ಆ ಸುದ್ದಿ ಹೋಗಿ ಯಾರು ಹೇಳ್ಯಾರು?
ಯಾರು ಹೇಳ್ಯಾರು?
ಪರಮಾತ್ಮ ಹೋಗಿ ಯಾರು ಹೇಳ್ಯಾರ ಅಂತಕ್ಕಂಥದ್ದು ಒಂದು ಮಾತು ಹೇಳ್ಯಾರ.
ಹೌದ್ ಹೌದ್ ಹೌದು.
ಯಾಕಂದ್ರ ನಾರದ ಹೋಗಿ ಶಿವನಿಗೆ ಹೇಳ್ಯಾನ ಅಂತಕ್ಕಂಥದ್ದು ಶಿವಪುರಾಣ ಪೇಜ್ ನಂಬರ್ 62.
ಹಾ ಹಾ. ಹೌದು. 62.
ಹಾ, ಅತ್ ನಮ್ಮಲ್ಲಿ ಐತತ್ತಮ್ಮ.
ಹಾ. ಐತಿ.
ಆದ್ರ ನಾವು ಅದನ್ನ ಪುರಾಣ ತಂದಿಲ್ಲ.
ಹೌದ್.
ಅದ್ ಕರೆ ಇದ್ರ ಕರೆ ಅಂತ ಹೇಳ್ರಿ, ಇಲ್ಲ ಅಂದ್ರ ಇಲ್ಲ ಅಂತ ಹೇಳ್ರಿ.
ಹಾ ಹಾ, ಕರೆ.
ಯಾಕಂದ್ರ ನಿಮ್ಮಷ್ಟು ದೊಡ್ಡ ಕಲಾವಿದ್ರ ನಾವಲ್ಲ ಗುರುಗಳ.
ಹೌದ್ ಹೌದು.
ಯಾಕಂದ್ರ ನಿಮ್ಮಷ್ಟು ಧ್ಯಾನವಂತರಲ್ಲ. ನಿಮಗ ಹಾಡಿಕೆ ಒಳಗ ಇದನ್ನ ಸರ್ವಿಸ್ ಆದಟ್ಟ ನಮಗ ವಯಸ್ಸಾಗಿಲ್ಲ.
ವಯಸ್ಸದ ನಮಗ. ಹೌದ್ ಹೌದು.
ಈಗ ಬಾಳ ಆದ್ರ ಒಂದ್ 3 ವರ್ಷ ಆತ ನಾವ್ ಹಾಡಾಕತ್ತಿ.
ಹೌದು ಹಾ.
ಅದಕ್ಕ ನಮ್ಮ ಕಡೆ ಏನಂದ್ರ ಏನ ತಪ್ಪು ತಡಿಗಳಾತಂದ್ರ ಕಮಿಟಿ ಅವರಿಗೆ ಬಂತು, ನಮ್ಮ ಗುರುಗಳಿಗೆ ಬಂತು.
ಹೌದು ಹೌದು.
ಯಾಕಂದ್ರ ಅವ್ರ ತಂದೆ ಸಮಾನರಿದ್ದಂಗ ಹೊಟ್ಯಾಗ ಹಾಕೋತಾರಂತ ಕಂತಾದ ಒಂದು ಭರವಸೆಯನ್ನ ಇಟ್ಕೊಂಡ ಇನ್ನ ನನ್ನ ಗಂಡನ ಕಡೆ ಬರ್ನು.
ಹಾ. ಇಟ್ಕೊಂಡು ಹಾ, ಬಾಲವ ನಿನ್ನ ಗಂಡನ ಕಡೆ ಹೋಗಿ ಮೊದಲು ಅವ್ರೆಲ್ಲಾರನ್ ಬಿಟ್ಟ.
ಯಾರ ಕಡೆ?
ಗಂಡನ ಕಡೆ ಹೋಗ್ಯವ.
ನಮ್ಮ ಯಜಮಾನ್ರ ತಂದಾರ ಕರೆ ಏನ್ ಮಾಡೋದು, ನಮ್ಮ ಯಜಮಾನ್ರ ಮಾತಾಡವಾರ.
ಹಾ ಹಾ, ಏನ್ ತಂದಾರ ನಿಮ್ಮ ಯಜಮಾನ್ರ?
ಗಂಟ್ ಹಾಕಾಕ್ ತಂದಾರು.
ಹಾ ಹಾ.
ನಮ್ ಹುಡುಗ ಬರೀ ನಗುದ ಮಾಡತೈತ್ ನೋಡ್ ನನ್ನ.
ಹಾ ಹಾ, ಖುಷಿ ಆಗ್ಯದ ಅವಾಗ ನೀನ್ ನೋಡಿ.
ಹುಗ್ಗಿನ ಮಾಡ್ಯಾರು, ಹಂದ್ರನ ಹಾಕ್ಯಾರು.
ಹೌದು.
ಹವ್ವಾರೇನಂತಿ?
ಹಾ ಹಾ.
ಹಂಗೇನಿಲ್ಲ, ನಮ್ ಹುಡುಗ ಚಂದನ.
ಹಾ.
ಏ ಬಾಳ ಪ್ರೇಮ ಅವನ ಮ್ಯಾಲ.
ಹಾ.
ನೋಡುನು.
ಹಿಂಗ ಇರಿ ಚಂಜಿತಕ.
ಏ ಮದ್ವೆ ಅಕ್ಕನೋ ಜೋಡ ಅಕ್ಕನೋ ಇಲ್ಲ ನೋಡೋಣ ತಮ್ಮ.
ಹಾ ಹಾ ಹಾ.
ನಮ್ಮ ದೇವಿಯ ಬ್ರಹ್ಮಾಂಡ ಹಿಂಗದ ಅಂತ ನಾವ ಗಲಗಲಿ ಅವರ ಬರ್ದಂತ ಸಟ್ಟ ಪೇಜ್ ನಂಬರ್ 18.
ಹಾ. ಹಾ ಹಾ.
ಅದ್ರೊಳಗ ಮಹಾಲಕ್ಷ್ಮೀ ದೇವಿ ಅನ್ನೋದ್ರಿಂದ ಹುಟ್ಟಿದಂತ ಬ್ರಹ್ಮಾಂಡ ಅಂತ ಹಿಂಗೈತಿ.
ಸಟ್ಟ ಪೇಜ್ ನಂಬರ.
ಪುರಾಣ ಬೇಕಾದ್ರೆ ಈಗ ಸದ ತಂದು ಕೊಡ್ತೀವು.
ಶಬಾಷ್.
ನೋಡ್ ಮುಂದಿನ ಸಂದಿಗೆ ಹೆಂಗ ಬರ್ತಾರ ಹೆಂಗಿಲ್ಲ, ಇನ್ನ ತೊಡೆ ಮಾತಾಡೋದದ.
ಹಾ ಹಾ.
ಏನೇನ ಮಾತಾಡ್ತಾರ ಏನೇನಿಲ್ಲ ನೋಡೋಣ ತಮ್ಮ.
ಹಾ.
ಹೆಂಗ ಲಕ್ಷ್ಮೀ ದೇವಿದಿಂದ ಬ್ರಹ್ಮಾಂಡ ಹುಟ್ಟಿ ಬಂದತ್ತಿ ಕೇಳಬಾವ ದೂರ.
ಹಾ.
ದೂರ
ಎಣ್ಣಿನಿಂದ ಹುಟ್ಟಿದ ಬ್ರಹ್ಮಾಂಡದಾಗ ನಾವೆಲ್ಲ ಇಲ್ಲಿ ಇರುವವರ.
ಅವರ
ಇತರಾಗ ಇತರಾಗ ನಿಬದೇನ ತಕರಾರ,
ಇತರಾಗ ನಿಂದೇನ ತಕರಾರ,
ಇತರಾಗ ನಿಬದೇನ ತಕರಾರ.
ಇತರಾಗ ನಿಂದೇನ ತಕರಾರ.
ಈ ಭಾರತ ರಿಬಿ ಕೇಳ ಸ್ವಾರ.
ಅಲ್ಲಿ ಏನ್ ಸರಿ ಅಂತ ಸರಿ.
ಬಳದೋರ ಬಳದೋರ ಬಂದಾರ ಗಂಡ ಸ್ವಾರ, ನಮಗ ತಿಳಿದತ್ತಿ ಹೋಗ ಇವ್ರ ನೀರ.
ನೇರ ನೇರ.
ಏ ಬಳದೋರ ಬಂದಾರ ಗಂಡ ಸ್ವಾರ, ಗೊತ್ತ ಅತ್ತ ಇವ್ರ ನೀರ. ಏ
ಅದಿ ಎತ್ತರಾಣೇಶ್ವರ, ಅದಿ ಎತ್ತರಾಣೇಶ್ವರ, ಸುಳ್ಳ ತಿಳಿಯಾದ ಮಾಡಿ ಅವಸರ. ಬಹದೂರ ಏ ಬಹದೂರ್ ಬಂದಾರ ಗಣ ಸೂರ, ತಿಳಿದತಿ ಹೋಗ ಇವರ ನೀರ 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 ನೀರ. ಬಾಳ ದೂರ ಬಂದಾರ ಗಂಡ ಸೂರ, ಗೊತ್ತಾತ ಹೋಗ ಇವರ ನೇರ.
ಒಂದೊಲ್ಲ ಮಾತಾಡಿ ಪಾರಾಗತ್ತೇನಂದ್ರ ಇಂದ್ಯಾರ ನಿಮ್ಮನ ಬೇಡತಾರ.
ತಾರ
ಸುಳ್ಳ ಅಂದ್ರ ಬರದ ಇಟ್ಟಾರ ತಮ್ಮ 18ರ ದಾರ.
ದಾರ.
ಬಂದ ಕೂಡ್ಯಾರ ದೊಡ್ಡ ಪಾಂಡಿತರ,
ಮತ್ತ ಕೂಡ್ಯಾರ ಎಲ್ಲಿ ಶಾನ್ಯಾರ,
ಬಂದ ಕೂಡ್ಯಾರ ದೊಡ್ಡ ಪಾಂಡಿತರ.
ಬಂದ ಕೂಡ್ಯಾರ ಇಲ್ಲಿ ಹಿರಿಯಾರ.
ಮಾಷಣ ಮನೆ ಕರಿಶ ರ ಹ.
ಕರ್ಸ್ಯಾರ ಕರ್ಸ್ಯಾರ ತಗೋ.
ನಿಲ್ಸರಿ ಮುಂದಿನ ಸಂದಿಗೆ.
ಹೆಂಗ?
ಅವಾಗ ಪಾತಾಳಕ್ ತುಳಿಕ್ರಿ ನಿಲ್ಸ್ತಾರ ಅವರು.
ಹೌದು.
ಬಳದೋರ.
ಹೌದಾ?
ಬಳದೋರ್ ಬಂದ ಆರ್ಗಂಡ ಸ್ವಾರ ನಮಗ ತಿಳಿದತ್ತಿ ಹೋಗ ಇವ್ರ ನೀರ.
ನೀರ, ನೀರ.
ಏ ಬಳದೋರ್ ಬಂದಾರ ಗಂಡ ಸ್ವಾರ ಗೊತ್ತ ಆತ ಇವ್ರ ನೀರ.
ಅದಿಯತ್ತ ರಾಣೇಶ್ವರ, ಅದಿಯತ್ತ ರಾಣೇಶ್ವರ, ಸುಳ ತಿಳಿಯಾದ ಮಾಡಿ ಅವಸರ. ಬಹಳ ದೂರ ಏ ಬಹಳ ದೂರ ಬಂದಾರ ಗಂಡ ಸೂರ, ತಿಳಿದತಿ ಹೋಗ ಇವರ ನೀರ ನೀರ. ಬಹಳ ದೂರ ಬಂದಾರ ಗಂಡ ಸೂರ, ಗೊತ್ತಾತ ಹೋಗ ಇವರ ನೀರ.
ಏನಾರ ಹೇಳಿ ಹೋದರ ಹುಡುಗ ನಿನ್ಯಾರ ಎಂದ ಬೀಡತಾರ.
ತಾರ.
ಸುಳ್ಳು ಅಂದ್ರ ಬರದ ಇಟ್ಟಾರ ಹುಡುಗ 18ರ ದಾರ.
ದಾರ.
ಬಂದ ಕೋಡ್ಯಾರ ದೊಡ್ಡ ಪಾಂಡಿತರ.
ಬಂದ ಕೂಡ್ಯಾರ ಎಲ್ಲಿ ಶಾನ್ಯಾರ.
ಬಂದ ಕೋಡ್ಯಾರ ದೊಡ್ಡ ಪಾಂಡಿತರ.
ಬಂದ ಕೂಡ್ಯಾರ ಇಲ್ಲಿ ಹಿರಿಯಾರ.
ಪುರಮಾಷಣ ಮನ ಕರಿಶ ರ ಹ.
ಹೌದು, ಸಾವಕಾಶ.
ಬಳದೋರ.
ಅಡ್ಡಿ.
ಬಳದೋರ ಬಂದಾರ ಗಂಡ ಸ್ವಾರ ನಮಗ ತಿಳಿದತಿ ಹೋಗ ಇವ್ರ ನೀರ.
ನೀರ ನೀರ.
ಏ ಬಳದೋರ್ ಬಂದಾರ ಗಂಡ ಸ್ವಾರ ಗೊತ್ತ ಆತ ಇವ್ರ ನೀರ.
ಅದಿಯತ್ತ ರಾಣೇಶ್ವರ, ಅದಿಯತ್ತ ರಾಣೇಶ್ವರ, ಸುಳ ತಿಳಿಯಾದ ಮಾಡಿ ಅವಸರ. ಬಹಳ ದೂರ ಏ ಬಹಳ ದೂರ ಬಂದಾರ ಗಂಡ ಸೂರ, ದೇವರತಿ ಹೋಗ ಇವರ ನೀರ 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 ನೀರ. ಬಹಳ ದೂರ ಬಂದಾರ ಗಂಡ ಸೂರ, ಗೊತ್ತಾತ ಹೋಗ ಇವರ ನೀರ.
ರಾಯಬಾಗ ತಾಲೂಕು ನಿಡಗುಂದಿ ಊರ ಜಗದಾಗ ಆತ ಜಾಹೀರ.
ಈರ.
ರೇಣುಕ ದೇವಿ ಬಂದ ನೆರೆದಳ ತಮ್ಮ ಭಕ್ತರಿಗಾಗಿ ಆಸರ.
ಸರ.
ನನ್ನೂರ್ ಮಲ್ಲಣ್ಣ ಸಣ್ಣ ಕವಿಗಾರ.
ಮಲ್ಲಣ್ಣ ಸಣ್ಣ ಕವಿಗಾರ.
ನನ್ನೂರ್ ಮಲ್ಲಣ್ಣ ಸಣ್ಣ ಕವಿಗಾರ.
ಸಣ್ಣ ಮಲ್ಲಣ್ಣ ಸಣ್ಣ ಕವಿಗಾರ.
ಅನಿಶಾರ ಸೊಲ್ಲಿಲ್ದ ಸರ್ದ ರ ಹ. ಕಡಪಟ್ಟಿ.
ಏ.
ಕಡಪಟ್ಟಿ ಹುಡುಗ ಕೇಳ ನನ್ನ ಜೋಡ ಎಂದ ನೀ ಬರತಿ.
ಹೌದು.
ಅತ್ತಿಯ ಮಗನ ಕೇಳ ಜಾತ್ರೆಯಾಗ ಎಲ್ಲಿ ಮೀಟ್ ಆಗತಿ.
ಅದಿಯತ್ತ ರಾಣೇಶ್ವರ, ಅದಿಯತ್ತ ರಾಣೇಶ್ವರ, ಸುಳ್ಳ ತಿಳಿಯಾದ ಮಾಡಿ ಅವಸರ. ಬಾಳ ದೂರ ಏ ಬಾಳ ದೂರ ಬಂದಾರ ಗಂಡ ಸೂರ ತಿಳಿದತಿ ಹೋಗ ಇವರ ನೀರ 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 ನೀರ. ಬಾಳ ದೂರ ಬಂದಾರ ಗಂಡ ಸೂರ ಗೊತ್ತಾತ ಹೋಗ ಇವರ ನೀರ.
ರಾಯಬಾಗ ತಾಲೂಕು ನಿಡಗುಂದಿ ಊರ ಜಗದಾಗ ಆತ ಜಾಹೀರ.
ಈರ
ರೇಣುಕ ದೇವಿ ಬಂದ ನೆನದಳೆ ಭಕ್ತರಿಗಾಗಿ ಆಸರ.
ಸರ.
ನಾಗನೂರ್ ಮಲ್ಲಣ್ಣ ಸಣ್ಣ ಕವಿಗಾರ.
ಗುರುವ ಮಲ್ಲಣ್ಣ ಸಣ್ಣ ಕವಿಗಾರ.
ಗುರುವ ಮಲ್ಲಣ್ಣ ಸಣ್ಣ ಕವಿಗಾರ.
ನಾಗನೂರು ಮಲ್ಲಣ್ಣ ಸಣ್ಣ ಕವಿಗಾರ.
ಅನಿಚಾರ ಸೋಲಿಲ್ದ ಸರದಾರ. ಬಳದೋರ ಬಳದೋರ ಬಂದಾರ ಗಂಡ ಸೋರ ನಮಗ ತಿಳಿದತ್ತಿ ಹೋಗ ಇವ್ರ ನೀರ.
ಹಟ್. ನೀರ ನೀರ.
ಏ ಬಳದೋರ ಬಂದಾರ ಗಂಡ ಸೋರ ಗೊತ್ತ ಅತ್ತ ಇವ್ರ ನೀರ.
ಅದಿಯಟ್ಟ ರಾಣೇಶ್ವರ ಅದಿಯಟ್ಟ ರಾಣೇಶ್ವರ ಸುಲತಿಯಾದ ಮಾಡಿ ಅವಸಾರ. ಬಾಳದೂರ ಏ ಬಾಳದೂರ ಬಂದಾರ ಗಂಡ ಸೂರ ತಿಳಿದತಿ ಹೋಗ ಇವರ ನೀರ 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 ನೀರ. ಬಾಳದೂರ್ ಬಂದಾರ ಗಂಡ ಸೂರ ಗೊತ್ತಾತ ಹೋಗ ಇವರ ನೀರ.
ಹೆಂಗತ್ತಮ್ಮ?
ಹಂಗವ.
ಬಹಳ ಮಾತಾಡೋದು ಬೇಡ, ಯಾಕಂದ್ರ ದೈವಕ್ಕೆ ವಜನ ಆಗಬೇಡ ಅಂದಾರ.
ಹೌದು ಹೌದು.
ಏನ?
ದೈವಕ್ಕ ವಜನ ಆಗ್ಬಾರ್ದೇವ.
ವಜನ ಆಗಬೇಡ ಅಂದಾರ.
ಹಾ ಹಾ.
ಅದಕ್ಕೊಂದು ದೃಷ್ಟಾಂತ ನೆನಪಾಗದ ತಮ್ಮ. ಹೆಂಗಂದ್ರ ಒಣ್ಣೆಕ್ಕ ಸಮಾಧಾನ.
ಹೆಂಗವ? ಹಾ.
ದೃಷ್ಟಾಂತ ಹೇಳೋನೋ ಬ್ಯಾಡ್ರಿ?
ಹೇಳ್ರಲ್ಲ.
ಕಮಿಟಿ ಅವ್ರ ಹೇಳೋನ್ರಿ.
ಇವ್ ನೀ ಏನು ಬೇಡ ಅವ್ರು ನೀ ಹೇಳಕತ್ತಂದ್ರ.
ಹೇ.
ಹಾ.
ಯಾಕ?
ಹಾ ಹಾ, ಅಡ್ ಚಂದ ಹೇಳ್ತೇವ.
ನಮ್ ನಮ್ಮೊಳಗ ಜಗಳ ಹಚ್ಬೇಕನ್ನತೇನಿ.
ಇಲ್ಲವ.
ಹೆಂಗ ತಮ್ಮ ಅಂದ್ರ ಒಂದು ದೃಷ್ಟಾಂತ ಹೆಂಗ ನೆನಪಾಕದಂದ್ರ
ಹೆಂಗ? ಹೆಂಗ ನೆನಪಾಗ್ತದ?
ಏನ್ ಬಾಜು ಬಂದಲ್ಲ ಕಡಪಟ್ಟಿ ಮಾವ.
ಹಾ ಹಾ, ಕಡಪಟ್ಟಿ ಮಾವ.
ಇದು ಮಾವಗ ನನಗ ಅಟ್ಟ ಬಿಟ್ಟ ವಿಷಯ ರೇ ಗುರುಗಳು, ಮತ್ ನಿಮಗ್ ಸಿಟ್ಟು ತಿಳ್ಕೊಬೇಡ್ರಿ.
ಹಾ ಹಾ, ನಿಮ್ಗ ಹಾಡ ಸರ್ ಹೇಳಿದಾರಲ್ಲ, ಹಾಡವ್ರ ಹಾಡವ್ರ, ಬಾರ್ಸವ್ರ ಬಾರ್ಸವ್ರ, ಹಿಮ್ಯಾಳ ಹಿಮ್ಯಾಳ ತಾಗ ಅಂದಾರ ಪಾಪ ಅವ್ರು.
ಅಂದಾರಿಲ್ಲ?
ಹಾ.
ಅದಕ್ ತಮ್ಮ ಹೆಂಗಂದ್ರ
ಹಾ ಹಾ.
ರಾಜಾಪುರದಿಂದ ಕಡಪಟ್ಟಿಗೆ ಹುಡುಗಿನ ಕೊಡಬೇಕಾದ್ರ ನಮ್ಮ ಅವ್ವಗಳು ಏನ್ ಮಾಡ್ರು?
ಏನ್ ಮಾಡ್ರಿ ಅವ್ವ?
ನಮ್ಮವ್ವ ದೊಡ್ಡ ಸಾವ್ಕಾರ್ತಿ.
ಹಾ, ಸಾವ್ಕಾರ್ತಿ.
ಕೊಳ್ಳಾಗ ಸರಾಪರ ಹಂಗ ಕುತ್ತಾಳ ನೋಡ್ ನಮ್ಮವ್ವ ಕಾಣ್ತಾಳಿಲ್ಲ.
ಹಾ ಹಾ, ಎಟ್ಲೋಡ್ ಕಣ್ಣು ಹೋಗೈತೆ ಅವನಿಂದ.
ಹೇಮರೆಡ್ಡಿ ಮಲ್ಲವ್ ಇದ್ದಂಗ.
ಹಾ ಹಾ.
ಹೆಂಗ?
ಹೇಮರೆಡ್ಡಿ ಮಲ್ಲವ್ವ.
ಒಬ್ಬಾಕಿ ನಮ್ಮವ್ವಾಗ ಮಗಳ ನಾನ.
ಹಾ, ಒಬ್ಬಕ್ಕೆ ಮಗಳ.
ಕಡಪಟ್ಟಿ ಹುಡುಗ ಕೊಡ್ಬೇಕಾರ ಇವ ಮೊದಲ ಜೋತಿ ಆಡಾಕತ್ತಾನು.
ಹಾ, ಏನು?
ಇನ್ ನನ್ನ ಮಗಳು ಹೆಂಗ ಜೋಕಿ ಮಾಡ್ತಾ ನಮ್ಮವ್ವ ಏನ್ ಮಾಡ್ಲು, 10 ಆಕಳ ಕೊಟ್ಲು ಇವ್ನ್ ಜೋಡ.
ಹತ್ತಾಕಳ, ಶಬಾಷ್.
ಬೊಳೋಲೆ ತೇಳಿ 10 ಆಕಳ ಕೊಟ್ಲು.
ಬಳ್ಳೊಳ್ಳಿ ಬಳ್ಳೊಳ್ಳಿ.
ಹಾ, 10 ಆಕಳ ಕೊಟ್ಲು.
ಹಾ ಹಾ.
10 ಆಕಳ ಕೊಟ್ರ ನಮ್ಮವ್ಗ ಒಬ್ಬ ತಮ್ಮ.
ಹಾ. ಒಬ್ಬ ತಮ್ಮ.
ನಮ್ಮವ್ವ ನೇಟಿದ್ದರ್ಬೇಕಾರೆ ನಮ್ಮವ್ವನ್ ತಮ್ಮ ಬಡ್ಕದ ನಾವು.
ಹಾ ಹಾ.
ನಮ್ಮವ್ವ ನಂಗ ಬರುದಿಲ್ಲ ಅವ್ರ.
ಹಾ, ಹಂಗ್ಯಾಂಗ್ ಬರ್ತೈತೆ ಅವ್ವ ನಂಗ ಅದಿತ್ತಾನ.
ತಾಯಿ ಹೆಂಗದಾಳ?
ಹಾ.
ತಾಯಿಗೆ ತಕ್ಕಂಗ ಮಗಳು ಅಟ್ಟ ಪವರ್ಲೆದಾಳ.
ಹೌದ್ ಹೌದ್ ಹೌದ್.
ಹೆಂಗಂದಿ?
ಶಬಾಷ್.
ಏನಾತ್ 10 ಆಕಳ ಕೊಟ್ರು?
ಹಾ.
ಕೊಡಪಟ್ಟಿ ಹುಡುಗಿ ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ್ದ? ಸಗಣಿ ಬೈತಿದ್ದ ಹತ್ತು ಹಾಕುವ.
10 ಆಕಳ ತಗೊಂಡ ದಿನ ಕೆರಿಗೆ ಮೇಸಾಕ್ ಹೋಗಿದ.
ಹೌದ್ ಹೌದ್.
ಯಾರ?
ಕಡಪಟ್ಟಿ ಹುಡುಗ, ನಿಮ್ಮ ತಮ್ಮ.
ಹಾ.
ಹಾ.
10 ಆಕಳ ತಗೊಂಡ ದಿನ ಮೇಸಾಕ್ ಹೊಕ್ಕಿದ.
ಹೌದು.
10 ಆಕಳದೊಳಗ ಒಂದ್ ಆಕಳ ಏನ್ ಮಾಡಿತ್ತು? ಕೆರಿ ಮ್ಯಾಲ ಚಲೋ ಅಂತ ಅದೊಂದ ಹೋರಿ ಇಳಿತ.
ಹಾ ಹಾ, 10 ಆಕಳದಾಗ ಒಂದ್ ಆಕಳ ಏನ್ ಮಾಡ್ತು? ಕೆರಿ ಮೇಲೆ ನೋಡಿ ಚಲೋ ಒಂದ್ ಹೋರಿ ಇಳಿತು.
ಹೋರಿ ಇಳಿತು.
ಹೌದು.
ನಮ್ ಹುಡುಗ ಜಿಗದಾಡಕತ್.
ಹಾ ಹಾ.
ಜಮಖಂಡಿ ಕೆರಿ ದಿಬ್ಬಿ ಮ್ಯಾಲ ಕುಣದಾಡಕತ್.
ಹೌದ್. ಯಾಕೆ ಕುಣದಾಡಕತ್ತ?
ಹೋರಿ ಹುಡಿತು.
ಹೋರಿ ಹುಟ್ಟಾದ್ಲೆ ಮಣಗಂಡ ಆಗೈತಿ ಅವ್ನ್ ಖುಷಿ.
ಖುಷಿ ಆದ.
ಹೌದ್.
ಹೋರಿ ತಗೊಂಡ್ ಜಿಗ್ಯಾಕತ್ತ.
ಹೌದ್.
ಇನ್ನ ಅದ ದಿನ ಹುಟ್ಟಿದ ಹೋರಿ ನಡಿಯಾಕ ಬರಂಗಿಲ್ಲ.
ಹೌದ್ ಹೌದು.
ಅದಕ್ ಕರ್ಕೊಂಡ್ ಬಂದಿನಂದ್ರ ನಡಿಯಂಗಿಲ್ಲ ಅದ.
ನಡಿಯಂಗಿಲ್ರಿಪ್ಪ ಅದು.
ಯಾಕ್ರಿ ಹಿರಿಯರ್, ಅರ್ಧ ದಿನ ಹುಟ್ಟಿದ ಹೋರಿ ನಡಿತೈತೇನ್ರ ಒಂದ್ 2 ಕಿಲೋಮೀಟರ್?
ಇಲ್ಲ ಇಲ್ಲ, ಹಂಗ್ಯಾಂಗ್ ನಡಿತೈತಿ ಪಾಪ.
ಆಗಲಿಲ್ಲ.
ಹೌದು.
ಅದನ್ನ ಏನ್ ಮಾಡಿದ? ಬಗಲಾಗ ತಗೊಂಡ.
ಹಾ ಹಾ, ಹೋರಿ ಕರ ಬಗಲ ಹಿಡ್ಕೊಂಡ.
ಬಗಲಾಗ ಹಿಡ್ಕೊಂಡ ಕಡ್ಪಟ್ಟಿ ಮಟ್ಟ ನಡ್ಕೋತ ಬರ್ತಿದ್ದ. ಹಾದ್ಯಾಗ ಎಷ್ಟ್ ಮಂದಿ ಕೇಳ್ತಾರಲ್ಲ, ಎಲ್ಲಾರ್ಗು ಹೇಳ್ತಿದ್ದ ಅವ.
ಹಾ ಹಾ. ಏನ್ ಹೇಳ್ತಿದ್ದ?
ಇವತ್ತ ಹುಟ್ಟ್ಯದ ನನ್ ಹೋರಿ ಹೆಂಗೈತಿ ಅಂತಿದ್ದ, ಜಿಗಿತಿದ್ದ.
ತನ್ನ ಜಿಗಿತಿದ್ದ, ಒಬ್ರಿಗೆ ಹೇಳ್ತಿದ್ದ. ಹಾ.
ಹೋರಿ ಅದೇ ದಿನ ಹುಟ್ಟಿದಿರ್ತದ, ಒದ್ದಾಡೋದು ಬಾಡ್ರವ.
ಹಾ, ಹೋರ್ಗಳ ಒದ್ದಾಡುವಲ್ಲ ಪಾಪ.
ಅವ್ ಕರ ಒದ್ದಾಡ್ತಾವ, ಟನ ಟನ ಜಿಗದಾಡ್ತಾವ.
ಹಾ ಹಾ, ನೀನ ಹುಟ್ಟಿದಾಗ ಎಷ್ಟು ಒದ್ದಾಡಿದೀನಿ, ಹೋರಿ ಕರ ಒದ್ದಾಡದಿಲ್ಲ ನೀವು.
ಏ, ನಮ್ಮ ಅವ್ವನ ರೇಷ್ಮಿ ಸೀರ್ಯಾಗ
ಹಾ ಹಾ.
ಅವ್ವ ಏನ್ ಮಾಡ್ತಿದ್ಳು?
ಏನ್ ಮಾಡ್ತಿದ್ರು?
ತೆಳಗೊಂದ ಮ್ಯಾಲೊಂದ್ ಮೆತ್ತಗಂದ ಹಾರಿಸಿ ಹೊಚ್ಚಿ ಮಣಗಿಶಾಳ ನನ್ನ ಜೋಳಗ್ಯಾಗ ಹಾಕಿ.
ಹೌದು. ಹಾ ಹಾ.
ನಾವ್ ಅಡ್ಡಾಡಿಲ್ಲ.
ಹಾ.
ಅದಕ್ಕಾಗಿ ಟಣ್ಣ ಟಣ್ಣ ಜಿಗಿತಿದ್ದ.
ಹೌದು.
ಕಡಪಟ್ಟಿ ಊರಿಗೆ ಬಂದ.
ಹೌದು.
ಮೊದಲ ನನ್ನ ಗಂಡ ಅವಸರ ಬಾಡ್ರಿ, ಇದ ಒಂದ ತುತ್ತಿಗೆ ಹಳ ಕಡಿತೈತಿ.
ಹಾ ಹಾ, ಅವಸರ ಬಾಳ ನಿನಗ ಗಂಡಂದ.
ಅಂದ್ರಲ್ಲ ಅವ್ರ ಬಾಯಿಲನ.
ಏನಂದ?
ನಾನು ಕಡಪಟ್ಟಿ ಹುಡುಗನ ಜೋಡ ಹಾಡಿನಿ ಅನ್ನೋ ಹಂಗ ಇವ್ರು ಇದನ್ನ ಮಾಡ್ತಾರು.
ಹಾ, ಇವತ್ ನಾನು ಕಡಪಟ್ಟಿ ಹುಡುಗನ ಹಾಡಿ.
ಇವಾಗ ಅದ ಹುಚ್ಚ ಹತ್ತಿತ್ತು.
ಹಾ ಹಾ.
ಜಿಕ್ಕೊತ್ತ ಬಂದ ಬಾಗಲ ಮುಂದ ನಿತ್ತ.
ಹಾ.
ಯಾಕ್ರಿ ಅನ್ಯ?
ಯಾಕ್ರಿ ಅಂದ್ರಿ?
ಏ, ಹೆಂಗೈತಿ ನನ್ ಹೋರಿ, ಹೆಂಗ್ ಹುಟ್ಟೈತಿ ಅಂತಿದ. ಟನ್ ಟನ್ ಜಿಗಿತಿದ್ದ.
ಹಾ ಹಾ, ಟನ ಟನ ಜಿಗಿತಿದ್ದ. ನಾನು ಹೋರಿ ನೋಡ ಪೂಜಾವ ಹತ್ತಿದ್ದ.
ಕಂಬಗ ದೋತ್ರ ಪತ್ರ ಉಟ್ಕೊಂಡ, ನೇರ ಸೊಟ್ಟಂಗಿ ಹಾಕೊಂಡ, ಹೆಗ್ಲಿ ಮ್ಯಾಗ ಒಂದ್ ಟಾವಲ್ ಹಾಕೊಂಡ ದಿನ ಕೆರೆಗೆ ಹೋಗಿದ್ ಮೇಸಾಕ.
ಹಾ. ಹೌದು.
ಅವಸರದಾಗ ನನ್ನ ಗಂಡ ಒಂದು ದಗದ ಮರ್ತಿದ್ದ.
ಏನ್ ಮಾಡ್ತಿದ್ದೇವ?
ಹೋರಿ ಏನ ಒದ್ದಾಡ್ತಿತ್ತಲ್ಲ, ಒದ್ದಾಡ ಬರ್ತಕ್ಕ ಉಟ್ಕೊಂಡು ದೋತ್ರ ಕಳದ ಹಾದ್ಯಾಗ ಬಿದ್ದಿತ್ತು.
ಆಹಾ.
ಮನ್ಯಾಗ ಏನ್ ಅವಸರ್ಲೆ ಅರಿಬಿ ಹಾಕೊಂಡ್ ರೆಡಿ ಆಗಿ ಹೋಗೋ ಟೈಮ್ದಾಗ ದೋತ್ರ ಏನ್ ಕಳದ್ ಬಿದ್ದಿತ್ತು, ಒಳಗ ಬಾಳಿ ಪಟ್ಟಿ ಚಡ್ಡಿ ಹಾಕೋದ ಮರ್ತಿದ್ ನನ್ ಗಂಡ.
ಹೌದು.
ಊರೆಲ್ಲ ಇವನ್ ಹೋರಿನ ನೋಡ್ತಿತ್ತು ಕರ್ರಿ, ಇವ ಬಗಲಾಗಿನ ಹೋರಿ ನೋಡ್ತಾನ ಜಿಗಿತಿದ್ರ.
ಹಾ ಹಾ.
ಅದಕ್ ಒಂದತ್ತು ತಳ ಕಡಿಬೇಡ್ರಿ.
ಹೌದ್.
ಯಾಕಂದ್ರ ಈ ಸಿಟ್ಟು ಮಾಡ್ಕೊಂತ ವಿಷಯ ಎಲ್ಲ ಇದು ದೃಷ್ಟಾಂತ.
ಹೌದ್ ಹೌದು.
ಊಟದಾಗ ಉಪ್ಪಿನಕಾಯಿ ಇರ್ಬೇಕು.
ಹಾ ಹಾ.
ಯಾಕಂದ್ರ ನಗುನು ಬೇಕ, ಅಳುನು ಬೇಕ, ಕಷ್ಟನೇ ಬೇಕು, ಸುಖಾನೇ ಬೇಕು, ದುಃಖನೂ ಬೇಕಂದಾರ.
ಹೌದ್ ಹೌದವ್ವ. ಶಬಾಷ್.
ಇನ್ನ ನಾಲ್ಕು ನೋಡಿ ಚಾಲವನ್ನ ಹಾಡಿ ಸರ್ಜೋಡಿ ಕಲಾವಂತರಿಗೆ ಮಾಯ್ಕ ಕೊಡುನಲ್ಲ ತಮ್ಮ.
ಹಾಡಿ ಕೊಟ್ಟು ಬಿಡವ್ವ.
ಹಲೋ.